ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶವು ರಾಷ್ಟ್ರದಲ್ಲಿಯೇ ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ಅಗ್ರಸ್ಥಾನದಲ್ಲಿದೆ. ನಮ್ಮ ಬಂಡೀಪುರವು ಮಾನವ ವನ್ಯಜೀವಿಗಳ ಸಂಘರ್ಷದ ಅತ್ಯುತ್ತಮ ನಿರ್ವಹಣೆಯಲ್ಲಿ ಇತರರಿಗೆ ಮಾದರಿಯಾಗಿದೆ. ಇದರಲ್ಲಿ ಐನೂರು ಮಾರಿಗುಡಿ ವಲಯದ ಸಾಕಾನೆಗಳ ಪಾತ್ರವೂ ಕೂಡ ಮಹತ್ವವಾದದ್ದು. ನಮ್ಮ ರಾಮಾಪುರ ಸಾಕಾನೆ ಶಿಬಿರವು ಬೇರೆಲ್ಲ ಆನೆ ಶಿಬಿರಗಳಿಗಿಂತ ವಿಭಿನ್ನವಾದದ್ದು. ನಮ್ಮ ಸಾಕಾನೆ ಶಿಬಿರಕ್ಕೆ ಯಾವುದೇ ಪ್ರವಾಸಿಗರಿಗೆ ಪ್ರವೇಶವಿರೋದಿಲ್ಲ. ಬನ್ನಿ, ನಮ್ಮ ಆನೆ ಶಿಬಿರಕ್ಕೆ ಒಂದಿನ ಪ್ರವಾಸ ಹೋಗಿ ಬರೋಣ. ಐನೂರು ಮಾರಿಗುಡಿ ವಲಯದ ರಾಮಾಪುರ ಸಾಕಾನೆ ಶಿಬಿರದ ಕಥಾನಾಯಕರುಗಳೇ ಇವರುಗಳು. ಇವರೇ Ramapurada Diggajaru. ಆನೆ, ಮಾವುತ ಮತ್ತು ಕಾವಾಡಿ. ಮುಂಜಾನೆ ಸೂರ್ಯನ ಜೊತೆನೇ ಎದ್ದು ರಾತ್ರಿ ಕಾಡಿಗೆ ಮೇಯಲು ಬಿಟ್ಟಿದ್ದ ತಮ್ಮ ಆನೆಗಳನ್ನು ವಾಪಸ್ಸು ಕರೆತರಲು ಮಾವುತ ಭೋಜ, ಕಾವಾಡಿ ಹೇಮಂತ್ ಹೋಗುತ್ತಿದ್ದಾರೆ.
ಹೊತ್ನತ್ತೆ ಬೆಳ್ಳಿಗೆ ಎದ್ದು ಕೈಕಲು ಮಕ್ಕ ತೊಳೆದೊಡ್ಡು ಕತ್ತೆಯ ತೊಡು ಕಾಡು ಗೋತಿನ ನಂಗ ಅಜ್ಜಯ್ಯ ತುಡ್ಡೆ ಉಡಿಕೆ ಕಿತ್ತೋಡು ನಾರಗತಿನ ಹೆಗ್ತೋಡ್ ತಗಡ ಬುಡಲೆ ಸುಟ್ಟಡತೀನ ನಂಗ ಅಜ್ಜಯ್ಯ ಕಾಡಲೆ ಮನಗಿ ಕೊತ್ತೀನ. ಕಡನೆಲ್ಲ ನೋಡೋಡು ಕಡನೆಲ್ಲ ಬಳತೋಡು ಕಾಡಲೆ ಮನಗಿ ಕೊತ್ತೀನ.
ಐನೂರು ಮಾರಮ್ಮನ ಆಶೀರ್ವಾದ ಎಂದಿಗೂ ತನ್ನ ಆನೆ, ತನ್ನನ್ನು ಸಲಹುತ್ತಿರುವ ಈ ಕಾಡು ಹಾಗೂ ಕಾಡಿನ ಮಕ್ಕಳ ಮೇಲಿರಲಿ ಎಂಬುದೇ ಮಾವುತ ಭೋಜನ ಪ್ರಾರ್ಥನೆ. ನಿನ್ನೆಯ ದಿನ ಸಂಜೆ ಆನೆಯನ್ನು ಕಾಡಿಗೆ ಬಿಟ್ಟ ಜಾಗದಿಂದ ಸರಪಳಿಯ ಜಾಡನ್ನು ಹಿಡಿದು ತಮ್ಮ ಆನೆಯನ್ನು ಹುಡುಕುತ್ತಿದ್ದಾರೆ. ಅಗೋ, ಆ ಕಡೆಯಿಂದ ಗಂಟೆಯ ಸದ್ದು ಕೇಳಿಸಿಯೇ ಬಿಟ್ಟಿತು. ಗಿಡದ ಪೊದೆಯಲ್ಲಿ ಸೊಂಪಾಗಿ ಮೇಯುತ್ತಿದ್ದಾನೆ ಈ ಗಜರಾಜ. ಶಿಬಿರಕ್ಕೆ ವಾಪಸ್ಸು ಕರೆದೊಯ್ಯಲು ಇವನ ಮಾವುತ ಮತ್ತು ಕಾವಾಡಿಗಳು ಬಂದಿದ್ದಾರೆ. ಆದರೂ ಇವನ ಕಣ್ಣ ಮುಚ್ಚಾಲೆ ಆಟ ಹೇಗಿದೆ ನೋಡಿ. ಇವನ ಕಣ್ಣ ಮುಚ್ಚಾಲೆ ಜಾಸ್ತಿ ಹೊತ್ತು ನಡೆಯೋದಿಲ್ಲ. ಇವನೇ ನೋಡಿ ಪಾರ್ಥಸಾರಥಿ. ಇವನಿಗೀಗ ಹದಿನೇಳು ವರ್ಷದ ಪ್ರಾಯ. ಮಾವುತನ ಮಾರ್ಗದರ್ಶನದೊಂದಿಗೆ ಕಾವಾಡಿಗಳು ಆನೆ ಕೆಲಸವನ್ನು ನಿರ್ವಹಿಸುತ್ತಾರೆ. ರಾತ್ರಿಯೆಲ್ಲ ಮೈಮೇಲೆ ಮಣ್ಣಿನ ಮಜ್ಜನ ಮಾಡಿಕೊಂಡಿದ್ದ ಇವನಿಗೀಗ ಸ್ವಚ್ಛಗೊಳಿಸುವ ಸಮಯ. ಚೈನನ್ನು ಬೆನ್ನಿಗೆ ಹಾಕಿಸಿಕೊಂಡು ತನ್ನ ಮಾವುತ ಹಾಗೂ ಕಾವಾಡಿಯೊಂದಿಗೆ ವಾಪಸ್ಸು ಶಿಬಿರಕ್ಕೆ ತೆರಳುತ್ತಾನೆ.
ಕನಿಷ್ಠ ಒಂದು ಗಂಟೆಯಾದರೂ ಆನೆ ಮಾವುತ ಮತ್ತು ಕಾವಡಿಗಳು ಆನೆಯನ್ನು ಮೈತಿಕ್ಕಿ ತೊಳೆಯಬೇಕು. ಸ್ವಚ್ಛತೆಯು ಆನೆಗಳ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ.
ನಮ್ಮ ಶಿಬಿರದಲ್ಲಿರುವ ಎಲ್ಲ ಆನೆಗಳಿಗೂ ಸ್ನಾನದ ನಂತರ ತಲೆ ಹಾಗೂ ಕಾಲಿಗೆ ಪ್ರತ್ಯೇಕವಾಗಿ ಎಣ್ಣೆಯನ್ನು ಹಚ್ಚಲಾಗುತ್ತದೆ. ತಲೆ ತಂಪಾಗಿರಲು ಹರಳೆಣ್ಣೆ ಹಾಗೂ ಕಾಲಿಗೆ ಚೈನು ಮತ್ತು ಬೇಡಿಯಿಂದ ಯಾವುದೇ ಗಾಯಗಳಾದರೂ ವಾಸಿಯಾಗಲು ಬೇವಿನ ಎಣ್ಣೆಯನ್ನು ಹಚ್ಚಲಾಗುತ್ತದೆ. ಬೆಳಿಗ್ಗೆ ಮುದ್ದೆ ತಿನ್ನುವುದಕ್ಕೆ ನಮ್ಮ ಎಲ್ಲ ಆನೆಗಳು ರೆಡಿ ಆಗೋದೇ ಈ ಥರ. ಇವಾಗ ಆನೆಗಳಿಗೆ ಊಟದ ಸಮಯ. ರಾಗಿ, ಹುರುಳಿ, ಕುಸುಬಲಕ್ಕಿಯಿಂದ ಮಾಡಿದ ಮುದ್ದೆ ನಮ್ಮ ಆನೆಗಳಿಗೆ ಪೌಷ್ಟಿಕ ಆಹಾರ.
ಕಾವಾಡಿಗಳಿಗೆ ಶಿಸ್ತು ಅತಿ ಮುಖ್ಯ. ಅರಣ್ಯ ಇಲಾಖೆಯಲ್ಲಿ ಸಮವಸ್ತ್ರ ಸೇವೆಯಲ್ಲಿ ಇವರುಗಳದ್ದು ವಿಭಿನ್ನ ಕಾಯಕ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ Karnataka ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಅರಣ್ಯ ವೀಕ್ಷಕ, ಅರಣ್ಯ ರಕ್ಷಕರಂತೆ ಆನೆ ಶಿಬಿರದಲ್ಲಿ ಆನೆ ಕಾವಾಡಿ, ಆನೆ ಮಾವುತ ಮತ್ತು ಆನೆ ಜಮೇದಾರರಿರುತ್ತಾರೆ. ಒಂದು ಆನೆಯ ಜವಾಬ್ದಾರಿ ಒಬ್ಬ ಮಾವುತ ಹಾಗೂ ಒಬ್ಬ ಕಾವಾಡಿಯದ್ದಾಗಿರುತ್ತದೆ. ಅದೇ ರೀತಿ ಆನೆ ಮಾವುತ ಮತ್ತು ಕಾವಾಡಿಗಳು ತಮ್ಮ ತಮ್ಮ ಆನೆಗಳಿಗೆ ತರಬೇತಿ ನೀಡುವುದು ಅತಿ ಅವಶ್ಯ. ಮಾವುತ ಹೇಳಿದ ಮಾತುಗಳಿಗೆ ತಕ್ಷಣ ಆನೆಗಳು ಸ್ಪಂದಿಸಬೇಕು. ಸ್ನಾನ ಮಾಡಿಸುವಾಗ ಹೇಳಿದ ತಕ್ಷಣ ಆನೆಗಳು ಮಗ್ಗಲು ಬದಲಿಸುವುದು, ತನ್ನನ್ನು ಇಳಿಸಲು ಸೂಚನೆ ಕೊಟ್ಟಾಗ ತಕ್ಷಣಕ್ಕೆ ಆನೆಗಳು ಕಾಲನ್ನು ಕೊಡುವುದು, ಕಾಡಿನಲ್ಲಿ ಹೋಗುವಾಗ ಹುಲಿಯನ್ನು ಕಂಡೊಡನೆ ಕಾಡಾನೆ ಎದುರಿಗೆ ಸಿಕ್ಕಾಗ ಗಾಬರಿಗೊಳ್ಳದೆ ತನ್ನ ಮಾವುತ ಹೇಳಿದಂತೆ ನಡೆದುಕೊಳ್ಳುವುದನ್ನು ಎಲ್ಲ ಆನೆಗಳಿಗೂ ಕಲಿಸುವುದು ಅವಶ್ಯ. ಹುಲಿಯ ಸದ್ದಿಗೆ ಮರಿ ಆನೆಗಳೆಲ್ಲವೂ ಹೆದರದೆ ಶಾಂತವಾಗಿರುವಂತೆ ಹಾಗೂ ಮಾನವ ವನ್ಯಜೀವಿ ಸಂಘರ್ಷದ ಸಮಯದಲ್ಲಿ ಪಟಾಕಿ, ವಾಹನ ಸದ್ದಿಗೆ ಹೆದರದೆ ನಮ್ಮ ಆನೆಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಲು ನಾವು ಎಲ್ಲ ರೀತಿಯ ತರಬೇತಿಯನ್ನು ನೀಡುತ್ತಿದ್ದೇವೆ.
ಆಗದಷ್ಟು ಅಗಾಧವಾದದ್ದು.
ಒಳ್ಳೆ ಒಳ್ಳೆ ಹೂವನ್ನೆಲ್ಲ ಮುಡಿದವಳೆ ಗೌರಮ್ಮ, ಬಾಡಿ ಬತ್ತಿದವಳೆ ಗೊಲ್ಲಕ್ಕೆ ಸಲ್ಲವಳೆ.
ಜೇನುಕುರುಬ, ಬೆಟ್ಟ ಕುರುಬ, ಸೋಲಿಗರಾದ ಇವರುಗಳು ತಮ್ಮ ಜೀವನವನ್ನೇ ಆನೆ, ಕಾಡು, ಕಾಡಿನ ರಕ್ಷಣೆಗೆ ಮೀಸಲಿಟ್ಟಿದ್ದಾರೆ. ರಾಮಾಪುರದಲ್ಲಿ ಒಂದು ದಿನ ಪ್ರವಾಸ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಕಾಡನ್ನೇ ಉಳಿಸಿರಿ, ಕಾಡನ್ನೇ ಬೆಳೆಸಿರಿ, ಕಾಡಿನ ಬೀಡು ನಮ್ಮದು, ಕಾಡಿನ ಬೀಡು ನಮ್ಮದು.
ದೇವೇ ಸಪ್ಪನ ದೂರುವಲ್ಲ ದೇವರ ಮುಂದೆ ಗುಡಿ ಮುಂದೆ. ಏಳೂರ ಗದ್ದೆ ಬೈಲಲ್ಲಿ ಕೋಲು ಕೋಲೆ, ನಮ್ಮ ಚಿಕ್ಕವರಂತೆ ದೊಡ್ಡವರಂತೆ ಕೋಲು ಕೋಲೆ. ಹೇಳ ನೀರುಗೊಗುವ ಒಂದಮ್ಮ ಅಮ್ಮ ಬಾರಮ್ಮ ನೀರುಗೊಗುವ. ದೇವೇ ಸಪ್ಪನ ದೂರುವಲ್ಲ ದೇವರ ಮುಂದೆ ಗುಡಿ ಮುಂದೆ. ದೇವೇ ಸಪ್ಪನ ದೂರುವಲ್ಲ ದೇವರ ಮುಂದೆ ಗುಡಿ ಮುಂದೆ. ಕಿನ್ನುಡೆ ಕಿರ್ಗಿ ಜಯ ಕಿರ್ಗಿ ನಾಲದ್ದು ಮಾ ಕಿನ್ನೋಡೆ ಮೇಲೆ ತೆರಗೆ ಜುತ್ತ ನಂದನ.